ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇಪ್ಪತ್ತು ಸಾವಿರ ಕಮಿಷನ್ ಆರೋಪ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಎಂದ MY ಪಾಟೀಲ್. ಅಫಜಲಪುರ ತಾಲೂಕಿನಲ್ಲಿ ವಸತಿ ಯೋಜನೆಯ ಮನೆ ಹಂಚಿಕೆಯಲ್ಲಿ ಶಾಸಕರ ಆಪ್ತರು ಕಮಿಷನ್ಗಾಗಿ ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಎಂಬ ನಾಟಿಕರ ಆರೋಪ ನನ್ನ ಗಮನಕ್ಕೆ ಬಂದಿದ್ದು, ಕಮಿಷನ್ಗಾಗಿ ಯಾರೇ ಡಿಮ್ಯಾಂಡ್ ಇಟ್ಟರೂ ಅವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಸೂಕ್ತ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಲಾಗುವುದು ಎಂದು ಶಾಸಕ MY ಪಾಟೀಲ್ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಶರಣು ಕುಂಬಾರ್, ಶಿವಾನಂದ ಗಾಡಿ ಸಾಹುಕಾರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಅಫಜಲ್ಪುರ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮನೆಗಳ ಹಂಚಿಕೆ ವಿಷಯದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡು ಆ, ತಮ್ಮ ಶಾಸಕರ ಬೆಂಬಲಿಗರಂತ ಪರ್ಟಿಕ್ಯುಲರ್ ಆಗಿ ಯಾರ ಹೆಸರು ಹೇಳದೆ ಗ್ಯಾಂಗ್ ಅಂತ ಹೇಳಿ ಪ್ರಸ್ತಾಪ ಮಾಡಿದ್ದಾರೆ ಸರ್. ಇದು ತಮ್ಮ ಗಮನಕ್ಕೆ ಇದೇನೋ ಅಥವಾ ಇಲ್ವೋ, ಅಥವಾ ಯಾರು ಆ ರೀತಿ ಹೇಳಿದಾರಂದ್ರ ಅದಕ್ಕೆ ಪರ್ಯಾಯವಾಗಿ ತಾವು ಏನಾದ್ರು ತನಿಖೆ ಮಾಡಿಸ್ತಿರೋ ಅಂತ ಇಪ್ಪತ್ತು ಸಾವಿರ ರೂಪಾಯಿ ತಗೊಳ್ಳೋದು.
ಅಲ್ಲ, ಈಗ ಇಪ್ಪತ್ತು ಸಾವಿರ ತಗೊಂಡಿದ್ದು ನಿಮ್ಮ ಮುಖಾಂತರ ಗೊತ್ತಾಗಿದೆ. ಈಗ ನಾನು ಇ ಅವರಿಗೆ ಹೇಳ್ತೇವೆ, ಅದಕ್ಕೆ ಚೆಕ್ ಮಾಡಿ ನೀವು ಕ್ರಮ ತೆಗೆದುಕೊಡ್ರಿ ಅವ್ರಿಗೆ ಹೇಳ್ತೇವೆ. ಈಗ ನಿಮ್ಮ ಮುಖಾಂತರ ಇಪ್ಪತ್ತು ಸಾವಿರ ತಗೊಂಡ್ರ ಅಂತ ಹೇಳಿ ಗೊತ್ತಾಗ್ಯದ, ಅದು ಮುಂದಿನ ಕ್ರಮ ತೆಗೆದುಕೊಳ್ತೇವೆ. ಹ್ಮ್.
ಆ, ತಾಲೂಕಿನ ಎಲ್ಲ ಆ, ಸರ್ಕಾರಿ ಶಾಲೆಗಳ ಸ್ಥಿತಿ ನೋಡಿದಾಗ, ಎರಡು ನೂರ ನಲವತ್ಮೂರು ಶಾಲೆಗಳ ಸ್ಥಿತಿ ನೋಡಿದಾಗ ಸರ್, ಮಳೆ ಬರುವಂತ ಸ್ಥಿತಿಯಲ್ಲಿ ಎಲ್ಲವನ್ನು ಸೋರ್ತಾ ಇದೆ ಸರ್. ಈಗ ಬೈರಾಮಡಿಗೆಯಲ್ಲಿ ನೋಡಿದಾಗ ಹದ್ನಾಲ್ಕು ರೂಮ್ಗಳು ಕೂಡ ಸಂಪೂರ್ಣವಾಗಿ ನೆನೆಗುದಿಗೆ ಬಿದ್ದು ಎಲ್ಲ ಸೋರ್ತಾ ಇದಾವೆ. ಮಕ್ಕಳೆಲ್ಲ ಬೈಲಿಗೆ ಬಂದು ಆ ಬಿ ಅವ್ರ ಪರ್ಮಿಷನ್ ತಗೊಂಡು ಶಾಲೆ ರಜೆ ಕೊಟ್ಟಿದ್ರು.
ಈಗ ನಾವು ಹೆಚ್ಚಿನ ಹಣ ಖರ್ಚು ಮಾಡಿ ಎಜುಕೇಶನ್ಗೆ ಹೆಚ್ಚಿಗೆ ಖರ್ಚು ಮಾಡಿದ್ವಿ. ಹೌದು, ಎಲ್ಲ ಎಲ್ಲೆಲ್ಲಿ ಶಿಥಿಲಗೊಂಡವ ಅವೆಲ್ಲ ಹೊಸ ಕಟ್ಟಡ ಕಟ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇನ್ನೂ ಕೆಲವು ಆ ಮನೆಗಳು ಸ್ಯಾಂಕ್ಷನ್ ಆಗ್ಯಾವೆ, ಅವು ಇನ್ನು ಕಟ್ಟಡ ಚಾಲು ಆಗಿದೆ. ಮತ್ತು ಎಲ್ಲಿ ಶಿಥಿಲ ಏನು ಸೋರ್ತವ ಅವಕ್ಕೆ ರಿಪೇರಿ ತೆಗೆದುಕೊಂಡು ಕೂಡ ಆಗ್ತದೆ. ಯಾಕಂದ್ರೆ ಇವು ಐವತ್ತು ವರ್ಷ ಕಟ್ಟಿದ ಹಿಂದಿನ ಶಾಲಾ ಕೋಣೆಗಳು ಅನೇಕ ಕಡೆ, ಒಂದು ಕಡೆ ಅಲ್ಲ ಅನೇಕ ಕಡೆ ಈ ಸಮಸ್ಯೆ ಅದ. ಈ ಆನೂರ ಆನೂರದಾಗ ಆ ಮಳೆಗಾಲದಾಗ ಒಂದು ಬಿದ್ದು ಹೋಯ್ತು.
ಇಲ್ಲ, ಶಾಲೆ
ಅವಾಗ ಯಾರೋ ಹುಡುಗ ಹುಡುಗರು ಯಾರು ಇರ್ಲಿಲ್ಲ, ನಾವು ಕಿತ್ತವು. ಅಲ್ಲಿ ಕೂಡ ನಾವು ಏಳು ಎಂಟು ಎಂಟು ನಾವು ಎಂಟು ಮಂಜೂರು ಮಾಡ್ತೀವಿ.
ಎಂಟು ರೂಮ್ಸ್ ಒಂದೂವರೆ ಕೋಟಿ.
ಅದೇ ರೀತಿ ಗೊಡ್ಡೆವಾಡಿನಲ್ಲಿ ಜಾಗದ ಪ್ರಾಬ್ಲಮ್ ಅದು ಹಾಗೆ ನಿಂತಿತ್ತು. ಅದೇನೋ ಸಾಲ್ವ್ ಮಾಡಿ ಕಟ್ಟಡ. ನನ್ನ ಸ್ವಂತ ಊರಲ್ಲೇ
ಎಸ್.
ಕಟ್ಟಡ
ಹೌದು,
ಪ್ರೈಮರಿ ಹೈಸ್ಕೂಲ್ ಕಟ್ಟಡ ಚೆನ್ನಾಗಿದೆ. ಪ್ರೈಮರಿ ಐವತ್ತು ವರ್ಷ ಹಿಂದಿನ ಕಟ್ಟಡ ಅದು ನ್ಯಾಚುರಲ್ ಆಗಿ ನೀರು ಸೋರ್ತವೆ.
ಜಾಗ
ಅದಕ್ಕೂ ಕೂಡ ನಾವು ಮಂಜೂರಾತಿ ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ವಿ.
ಇಪ್ಪತ್ತು ಲಕ್ಷ ಅನುದಾನ.
ಏನು ಒಂದು ಪ್ರಶ್ನೆ ಏನಾಗಿದೆ, ಅಲ್ಲಿ ಜಾಗದ ಅಭಾವ. ಆ ಆ ಜಾಗ ಮೊದಲ ದಾನಿಗಳು ನಿನ್ನ ನಾವು ಕೊಟ್ಟಿದ್ದ ರೆಕಾರ್ಡ್ ತೋರಿಸಿ
ಈಗ ಈಗ ಜಾಗದವ್ರ ಸಮಸ್ಯೆಯಿಂದ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದ್ದಾರೆ ಸರ್.
ನಾವು
ಎರಡು ನೂರ ನಲವತ್ತೇಳು ಜನ ವಿದ್ಯಾರ್ಥಿಗಳದಾರೆ.
ಅದೇ ಕಟ್ಸ್ತಿದ್ದೀವಲ್ಲಿ ಅವರೇ, ನಾವು ಅದೇ ಪ್ರಯತ್ನ ಆಗಿದ್ದೀವಿ, ಯಾರಾದ್ರು ಕೊಡ್ತಿದ್ರೆ ಆ ಅದಕ್ಕೆ ಈಗ ಪ್ರೊವಿಷನ್ ಕೂಡ ಕೆ ಕೆ ಆರ್ ಡಿ ಇಂದ ಜಾಗ ಖರೀದಿ ಮಾಡ್ಬೇಕು ಪ್ರೊವಿಷನ್ ಅದ. ನಾವು ಯಾವ್ದಾರ ಪ್ರೈವೇಟ್ ಜಮೀನು ಕಟ್ಟಿ ಕಟ್ಟಿಸ್ತಾ ಇದ್ದೇವೆ. ಎಲ್ಲೆಲ್ಲಿ ಸಮಸ್ಯೆಗಳು ಎಲ್ಲ ಕಡೆ ನಮ್ಗೇನು ದುಡ್ಡು ಕೊರತೆ ಇಲ್ಲ. K K R D B fund ಇದೆ. ಹೆಚ್ಚಿನ ರೀತಿಯಿಂದ ಏನು ನಮ್ಮ ಆವಿಷ್ಕಾರ ಅಕ್ಷರ ಆವಿಷ್ಕಾರದಲ್ಲಿ ನಾವು ಅದನ್ನ ಶಾಲಾ ಕಟ್ಟಡ.
ಅಕ್ಷರ ವಿಷಯ ಈಗ ಹೆಚ್ಚಿನ ಅನುದಾನವನ್ನು ತಂದು ಇಡೀ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಅನುದಾನವನ್ನು ಅಫಜಲಪುರ ತಾಲೂಕಿಗೆ ತಾವು ತಂದಿದ್ದೀರಿ ಸರ್. ಆದ್ರೆ ರಸ್ತೆಗಳು ಎಲ್ಲಾ ಕಡೆ ಮಾಡಿದ್ದೀರಿ, ಸಂಪೂರ್ಣವಾಗಿ ನಾಲ್ಕೈದು ತಿಂಗಳಲ್ಲೇ ಹಾಳಾಗಿ ಹೋಗಿವೆ ಸರ್. ಸ್ವಲ್ಪ ಅದ್ರ ಬಗ್ಗೆ ಈಗ ಬಡದಾಳಿಂದ ಅರ್ಜುನ್ಗಿ ತಾಂಡದವರೆಗೆ ಇದೆ ಸರ್.
ಯಾವ್ಯಾವ ಅದು ಈಗ ತಂದಿದ್ದಲ್ಲ,
ಈಗ ರಸ್ತೆ ನಿರ್ಮಾಣ
ಬಡದಾಡಿಂದ ಚೂರಿಗೆ ಆಗಿದ್ದು ಬಹಳ ನಮ್ಮ ನಾವು ಬರೋಕ್ಕಿಂತ ಮುಂಚೆ ಏಳೆಂಟು ವರ್ಷದ ಹಿಂದಿನ ಅದು ಪಾಠ ಮಾಡಿದ್ರು, ತೊಂದರೆ ಆಗಿದೆ. ಅದು ಕೆಲವೇ ದಿವಸದಲ್ಲಿ ಎರಡು ಮೂರು ವರ್ಷದಲ್ಲಿ ಕಿತ್ತೋಗಿತ್ತು.
ಇಲ್ಲ, ಎರಡು ಮೂರು ವರ್ಷದಲ್ಲಿ ಇಲ್ರಿ ಅದು.
ಎರಡು ಎರಡ್ ಮೂರು ತಿಂಗಳಿಂದ ಇದೆ ಸರ್.
ಮೊನ್ನೆ ಮೂರು ತಿಂಗಳಲ್ಲಿ, ಹಾಂ, ಮಾರ್ಚ್ನಲ್ಲಿ ಮುಗ್ದಿದೆ ಅದು
ಈಗ ರೀಸೆಂಟ್ ಆಗಿ ಆಗಿದೆ, ಅದು ಬೋರ್ಡ್ ಕೂಡ ಇದೆ ಸರ್ ಅಲ್ಲಿ.
ಅದು
ಕಾಮಗಾರಿ.
ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಎರಡು ವರ್ಷದ ಅವಧಿಯಲ್ಲಿ ಆಗಿದೆ. ಈ ಮೂರು ತಿಂಗಳಿಂದ ಮಾತ್ರ ಹಿಂದ್ಗಡೆ ಮಾಡಿದ್ದಾರೆ.
ಇಲ್ಲ, ನಾವು ಬಂದ ಮೇಲೆ ಯಾವುದು ಅಲ್ಲಿ ಆಗಿಲ್ಲ.
K K K R D B.
ಅರ್ಜುನ್ ಬಳು ಬಡದಾಳಿಂದ ಅರ್ಜುನ್ಗಿ ತಾಂಡದವರೆಗೆ ರಸ್ತೆ ಇದೆ.
ಅದು ಯಾರೋ ಬೇರೆ, ಅದು ಬೇರೆ ಜಿಲ್ಲೆಯವರೇ.
ಬೇರೆಯವ್ರು ಮಾಡಿದ್ದು ಸರ್.